ಇಂದು ಬೆಳಗಿನ ಜಾವ ದೆಹಲಿಯಲ್ಲಿ ಭೂಕಂಪನ ಸಂಭವಿಸಿರುವಂತಹದ್ದು. ಇಷ್ಟು ದಿವಸಗಳ ಆಗ್ತಿದ್ದಂತಹ ಭೂಕಂಪನಕ್ಕಿಂತ ಇವತ್ತು ಬೆಳಗ್ಗೆ ಸಂಭವಿಸಿರುವಂತಹ ಕಂಪನ ಏನಿದೆ ಇದು ತೀವ್ರತರನಾಗಿತ್ತು ಮತ್ತೆ ಇಡೀ ದೆಹಲಿ ಜನರಿಗೆ ಇದೊಂಥರ ಭಯವನ್ನು ಸೃಷ್ಟಿ ಮಾಡಿದೆ, ಆತಂಕಕ್ಕೊಳಗಾಗಿದ್ದಾರೆ. ನಮ್ಮ ಜೊತೆ ಇದ್ದಾರೆ ಕನ್ನಡಿಗರು, ದೆಹಲಿಯಲ್ಲಿ ವಾಸ ಮಾಡ್ತಿರುವಂಥವ್ರು. ಅವರಿಗೆ ಈ ಇವತ್ತಿನ ಭೂಕಂಪ ಯಾವ ರೀತಿಯಾಗಿ ಅವರಿಗೆ ಫೀಲ್ ಆಯ್ತು ಅನ್ನುವಂಥದ್ದು ಕೇಳೋಣ. ಸರ್, ಇವತ್ತು ಬೆಳಗ್ಗೆ ಸಂಭವಿಸಿದಂಥ ಭೂಕಂಪ ನಿಮಗೆ ಫೀಲ್ ಆಯ್ತಾ?
ಅದು ನಾವು ಆ್ಯಕ್ಚುಲಿ ಆಲ್ರೆಡಿ ಎದ್ದಿದ್ವಿ ಆಗಲೇ. ನಾವು ಅಲ್ಲಿ ಭೂಕಂಪ ಐದು ಗಂಟೆ, ನಾವು ಡೈಲಿ ಏಳೋ ಟೈಮ್ಗೆ ನಾವು ಎದ್ದಿದ್ವಿ ಐದು ಗಂಟೆಗೆ ವಾಕೆಲ್ಲ ಹೋಗ್ಲಿಕ್ಕೆ ಅಂತ. ರೆಡಿ ಆಗಬೇಕಾದ್ರೆ ಒಂದೇ ಸರಿ ಸೌಂಡ್ ಬಂತು. ಯಾವ ಥರ ಅಂದರೆ ಈ ಟಿಪ್ಪರ್ ಲಾರಿನಲ್ಲಿ ಜಲ್ಲಿ ಸುರಿತಾರಲ್ಲ, ಆ ಸೊ ಆ ಥರ ಸೌಂಡ್ ಬಂತು. ನನ್ನ ಮಗಳು ಮಲಗಿದ್ಲು, ನಮ್ಮ ಮನೆಯವರು ಎದ್ದಿದ್ರು, ನೀರೆಲ್ಲ ಕಾಯಿಸ್ತಾಯಿದ್ರು. ಆ ಟೈಮಲ್ಲಿ ಎಲ್ಲ ಒಟ್ಟಿಗೆ ನಮ್ಮ ಮಗಳನ್ನ ಕರ್ಕೊಂಡು ಹೊರಗಡೆ ಓಡೋದ್ವಿ. ಹೋಗಿ ಎರಡು ನಿಮಿಷ ಆದಮೇಲೆ ಅದು ಸಮಾಧಾನ ಆಯಿತು. ಆದರೂ ಒಳಗಡೆ ಬರಲಿಕ್ಕೆ ನಮಗೆ ಭಯ, ಏಕೆಂದರೆ ಆಗಿ ಗ್ಯಾಪ್ ಕೊಟ್ಟು ಮತ್ತೆ ಆಗ್ಬಿಡುತ್ತದು. ಅದೇ ಥರ ಒಂದು ಹತ್ತು ನಿಮಿಷ ಇದ್ದು ಹೊರಗಡೆ ಇದ್ದು ಬಂದ್ವಿ. ನಾವು ಬಂದು ಮೂವತ್ತು ಮೂವತ್ತೊಂದು ವರ್ಷ ಆಯಿತು ಡೆಲ್ಲಿನಲ್ಲಿ. ಆದರೆ ಇದೇ ಫಸ್ಟ್ ಟೈಮ್ ನಮಗೆ ಈ ಥರ ಅನುಭವ ಆಗಿದ್ದು. ಆದರೆ ಮುಂದೆ ಏನೋ ಎಂತ ಅನ್ನೋ ಫೀಲಿಂಗಲ್ಲಿ, ಭಯದಲ್ಲಿ ನಾವು ಕಾಲ ಕಳೀತಾ ಇದ್ದೀವಿ, ಆ ಥರ ಆಗಿದೆ.
ದೆಹಲಿ ಅಂತಂದ್ರೆ ಆಗಾಗ ಭೂಮಿ ನಡುಗ್ತಾನೆ ಇರುತ್ತೆ. ಅಂದ್ರೆ ಇವತ್ತು ಬೆಳಗ್ಗೆ ಆದಂತಹ ಒಂದು ತೀವ್ರತೆ ಇತ್ತಲ್ಲ, ಅಷ್ಟು ಯಾವತ್ತೂ ಆಗಿರ್ಲಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳಿಗೆ ಒಂದ್ಸತಿ ದೆಹಲಿಯಲ್ಲಿ ಭೂಮಿ ಶೇಕ್ ಆಗ್ತಾನೆ ಇರುತ್ತೆ.
ಅದು ಜನಕ್ಕೆ ಗೊತ್ತಾಗುತ್ತೆ, ಕೆಲವು ಜನಕ್ಕೆ ಗೊತ್ತಾಗಲ್ಲ. ಕೆಲವೊಂದೊಂದು ಸರಿ ಫ್ಯಾನ್ ಅಲ್ಲಾಡೋದು ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಏನು ಅಷ್ಟು ಗೊತ್ತಾಗಲ್ಲ. ಈ ನಿನ್ನೆ ರಾತ್ರಿ ಬೆಳಗ್ಗೆ ಆಗಿದ್ದು ಮಾತ್ರ ಭಯಂಕರವಾಗಿತ್ತು. ಏನು ನೈಟು ಮಲಿಕೊಳ್ಳಿಕ್ಕೆ ಹೆಂಗಪ್ಪ ಅಂತ ಅನಿಸುತ್ತೆ. ಈಗ ನಮ್ಮ ಮಗಳು ಬೆಳಿಗ್ಗೆ ಎದ್ದಾಗ ಕೂಡ ಮತ್ತೆ ಮಲಗಿಸ್ಲಿಕ್ಕೆ ಭಯ ಆಗ್ತಿತ್ತು ನಮಗೆ ವಾಕ್ ಹೋಗ್ಬೇಕಾದ್ರೆ. ಬೇಡಮ್ಮ ನೀನು ಎಚ್ಚರಾಗಿರು ಅಂತ ಹೇಳಿ ಅವ್ರನ್ನ ಕೂರಿಸಿ ಆಮೇಲೆ ನಾವು ವಾಕ್ ಹೋಗಿದ್ವಿ. ಆ ಥರ ಎಲ್ಲ ಪ್ರಾಬ್ಲಮ್ಗಳು, ಭಯ ಸ್ಟಾರ್ಟ್ ಆಗಿದೆ ಇನ್ಮೇಲೆ.
ನಿಮ್ಮ ಏರಿಯಾದಲ್ಲ ಬೆಳಗಿನ ಜಾವ ವಾತಾವರಣ ಹೆಂಗಿತ್ತು ಈ ಭೂಕಂಪನ ಸಂದರ್ಭ?
ತುಂಬ ಎಲ್ಲ ಏಳೆ ಏಳೇ ಟೈಮೇ ಅದು. ಆದರೂ ಎಲ್ಲ ಜನ ಹೊರಗಡೆ ಬಂದು ಭಯ ಬಿದ್ದುಬಿಟ್ಟಿದ್ರು ಫುಲ್ಲು ನಾವು ಇರೋ ಏರಿಯಾದಲ್ಲಿ. ಹಾಗಾಗಿ ಎಲ್ಲರೂ ಭಯದಲ್ಲಂತೂ ಇದ್ದೇ ಇದ್ದಾರೆ, ಭಯದಲ್ಲೇ ಕಾಲ ಕಳೀತಾ ಇದ್ದಾರೆ, ಆ ಥರ ಇದೆ.
ಮತ್ತೆ ಸಹಜವಾಗಿ ಫ್ಯಾನ್ ಶೇಕ್ ಆಗುತ್ತೆ. ಆದ್ರೆ ಬ ಮನೆಯಲ್ಲಿ ಬೇರೆ ಸಾಮಾನುಗಳೇನು, ಅಡುಗೆ ಮನೆ ಸಾಮಾನುಗಳು ಬೀಳೋದಾಗಿರ್ಬೋದು ಅಥವಾ ಫ್ರಿಡ್ಜ್ ಈ ಥರದ್ದು ಏನಾದ್ರು ಶೇಕ್ ಆಯ್ತಾ?
ಇಲ್ಲ, ಫ್ರಿಜ್ ಏನು ಶೇಕ್ ಆಗಲಿಲ್ಲ. ಪಾತ್ರೆ ಸ್ಟ್ಯಾಂಡು ಇವೆಲ್ಲ ಸ್ವಲ್ಪ ಶೇಕ್ ಆದವು. ಫ್ಯಾನು ಒಂದು ಸ್ವಲ್ಪ ಜಾ ಜಾಸ್ತಿನೇ ಶೇಕ್ ಆಯಿತು. ಯಾಕೆಂದರೆ ನಾವು ಎದ್ದು ಕೂತಿರೋದ್ರಿಂದ ನಾವೇನು ಅಬ್ಸರ್ವ್ ಮಾಡಲಿಲ್ಲ, ಫುಲ್ಲು ಎದ್ದು ಓಡೋಗ್ಬಿಟ್ವಿ ಹೊರಗಡೆ. ಹೊರಗಡೆ ಹೋಗಿ ಒಳಗಡೆ ಬರಲಿಕ್ಕೆ ಎಲ್ಲ ಸಮಾಧಾನವಾಗಿದೆ. ಸೌಂಡ್ ಮಾತ್ರ ಕೇಳಿಸ್ತಿತ್ತು ನಮ್ಗೆ ಹೊರಗಡೆ. ಭೂಮಿ ಒಳಗಡೆನೇ ಒಂಥರ ಜಲ್ಲಿ ಸುರಿಯೋದ್ಕಿಂತ ಜಾಸ್ತಿ ಸೌಂಡ್ ಇತ್ತು ಅದು. ಅದೊಂಥರ ಡಿಫ್ರೆಂಟ್ ಸೌಂಡ್ ಬಿಡಿ, ಅದು ಹೇಳೋಕ್ಕೆ ಅಸಾಧ್ಯ, ಆ ಥರ ಇತ್ತು. ಭೂಮಿ ಒಳಗಡೆ ಸೌಂಡ್ ಬಂತದು, ಆ ಥರ ಆಯಿತು.
ಪದೇ ಪದೇ ಡೆಲ್ಲಿಲಿ ಈ ಥರದ್ದು ಆಗುತ್ತೆ, ಆಗ್ತಾ ಇರುತ್ತೆ ಭೂಕಂಪಗಳು. ಅಂದ್ರೆ ಒಂದ್ ರೀತಿ ಬ ನೀವು ಕಳೆದ ಮೂವತ್ತು ವರ್ಷದಿಂದ ಡೆಲ್ಲಿಲಿ ವಾಸ ಮಾಡ್ತಾ ಇದ್ದೀರಿ, ಯಾವತ್ತೂ ಅನ್ಸಿಲ್ವಾ ಯಾಕಪ್ಪ ಇದು ಭೂಕಂಪ ಆಗುತ್ತೆ, ಈ ಥರದ್ದು ಪದೇ ಪದೇ ಭೂಮಿ ನಡುಗ್ತಾ ಇದೆ, ಇಲ್ಲಿ ವಾಸ ಮಾಡೋದೇ ಕಷ್ಟ ಅಂತ ಅನ್ಸಿಲ್ವ ನಿಮಗೆ?
ಅನ್ ಅನ್ನಿಸ್ತಿದೆ. ಎಲ್ರಿಗೂ ಕಾಮನ್, ಎಲ್ರಿಗೂ ಜೀವದ ಮೇಲೆ ಆಸೆ ಇದ್ದೇ ಇರುತ್ತೆ. ಅದು ಕಾಮನ್ನಾಗಿ ಅನಿಸೇ ಅನಿಸುತ್ತೆ. ಆದರೆ ಏನು ಮಾಡ್ತೀರಾ, ನಮ್ಮದು ಕೆಲಸದ ಇದರಿಂದ ನಾವು ಇರಲೇಬೇಕಾಗತ್ತೆ ಇಲ್ಲಿ. ಅದಕ್ಕೋಸ್ಕರ ಇದು ಎಲ್ಲ ಹೆದ್ರಿಕೊಂಡೆಲ್ಲ ಇದು ಮಾಡೋಕ್ಕಾಗಲ್ಲ. ಹೆದ್ರಿಕೊಳ್ಳ ಎದುರು ಭಯ ಅಂತೂ ಇದ್ದೇ ಇರುತ್ತೆ. ಜೀವದ ಮೇಲೆ ಎಲ್ರಿಗೂ ಪ್ರಾಣದ ಮೇಲೆ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ಭಯ ಇದ್ದೇ ಇರುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ದಿನಚರಿ ಇದೆಲ್ಲನೂ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ನಾವು ಅಷ್ಟೇ. ಓಕೆ.
ಇದು ದೆಹಲಿಯಲ್ಲಿ ವಾಸ ಮಾಡ್ತಿರುವಂತಹ ಕನ್ನಡಿಗರಾದಂತಹ ಶಂಕರೇಗೌಡರು ಹೇಳ್ತಿರುವಂತಹ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, ನವದೆಹಲಿ.